ಸೌಜನ್ಯನಿಗೆ ನ್ಯಾಯ ಸಿಗಲೇಬೇಕು. ನಮ್ಮ ತಾಲೂಕಿನ ಶಾಸಕರಾಗಿ ಹರೀಶ್ ಪೂಂಜರು ಬಹಳ ಸ್ಪಷ್ಟ ನುಡಿಗಳಿಂದ ಮಾತಾಡಿದ್ದಾರೆ. ಮಾತ್ರ ನಿನ್ನೆಯಿಂದ ಕೌಂಟಿಂಗ್ ಸ್ಟಾರ್ಟ್ ಆಗಿದೆ ಇದೆ ಅಂತ ಹೇಳಿ ಸುದ್ದಿ ಉಂಟು ನಮಗೆ. ನೋಡುವುದು ಆ ಒಂದು ಈಗದು ವಿಡಿಯೋ ನೋಡಿದ್ರೆ ಇದನ್ನೆಲ್ಲ ಮಾಡಿದ್ದ ಅವನೆಂತ ಕಾಣ್ತದೆ. ನಮ್ಮ ಹತ್ರ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ವಾಯ್ಸ್ ರೆಕಾರ್ಡ್ ಎಲ್ಲ ಇದೆ, ಅದು ನಮ್ಮ ಪಾಕೆಟಲ್ಲಿ ಇರ್ತದೆ, ಮುಂದೆ ಬೇಕಾಗ್ತದೆ ನಮಗೆ. ಮಕ್ಕಳು ಮಾತಾಡ್ತಾರೆ ಅಂತೇಳಿ ನಾವೆಲ್ಲ ಮಾತಾಡ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಮಾತ್ರ ಹರೀಶ್ ಪೂಂಜ ಮಾತಾಡಿದ ಮಾತ್ರ ಅದು ಸತ್ಯ ಮಾತ್ರ. ರಕ್ತಕಾರಿ ಸಾಯ್ತಾರೆ, ಸ್ಪಷ್ಟ ಮಾತಾಡ. ಅಣ್ಣಪ್ಪಂದು ಮಂಜುನಾಥಂದು ಕೆಲಸವೇ ಅದೇ, ರಕ್ತಕಾರಿಯೇ ಸಾಯ್ಬೇಕು. ಮಾಡಿದವರು ಮಾಡಿಸಿದವರು ಹಾಗೇ ಹೋಗೋದು. ಮಾಡಿಸಿದವರ ಹಿಂದೆ ನಿಂತವರು, ಕೇಸನ್ನು ಮುಚ್ಚಲಿಕ್ಕೆ ನೋಡಿದವರು ಎಲ್ಲ ಸರ್ವನಾಶಗೆ ಹೋಗೋದು, ರಕ್ತಕಾರಿಯೇ ಸಾಯೋದು. ಅದನ್ನು ಮಾತ್ರ ನಮ್ಮ ತಾಲೂಕಿನ ಶಾಸಕರಾಗಿ ಹರೀಶ್ ಪೂಂಜರು ಬಹಳ ಸ್ಪಷ್ಟ ನುಡಿಗಳಿಂದ ಮಾತಾಡಿದ್ದಾರೆ. ಮತ್ತೊಂದು ಬೇರೆ ಏನೇ ಹೇಳಿದ್ದಾರೆ, ಅದು ಅವರಿಗೆ ಇರಲಿ, ಅದು ನಮ್ಮ ಪಾಕೆಟಲ್ಲಿ ಇರ್ತದೆ, ಮುಂದೆ ಬೇಕಾಗ್ತದೆ ನಮಗೆ. ನಾನು ಒಟ್ಟಾರೆ ಮಾತಾಡೋದಿಲ್ಲ, ಇರಲಿ ಅದು. ಒಬ್ಬ ಶಾಸಕನಾಗಿ ಹೇಳಿದ್ದು ಸತ್ಯ ಅದು. ಆ ಅಣ್ಣಪ್ಪ ಮಂಜುನಾಥ ಬಿಡುವುದೇ ಇಲ್ಲ. ಹರೀಶ್ ಪೂಂಜನೂ ಕೂಡ ಇವರ ಜೊತೆಗೆ ಶಾಮೀಲಿದ್ದ ಅಂತ ಹೇಳಿದ್ರೆ ಬಿಡುದಿಲ್ಲ. ಯಾರು? ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ. ಹಾ, ಅವರೇ ಮಾತಾಡಿಸಿರ್ಬೇಕು ಅಣ್ಣಪ್ಪ ಮತ್ತು ಮಂಜುನಾಥ. ನೋಡುವ ಮುಂದಿನ ದಿನಗಳಲ್ಲಿ. ಮಾತ್ರ ನಿನ್ನೆಯಿಂದ ಕೌಂಟಿಂಗ್ ಸ್ಟಾರ್ಟ್ ಆಗಿದೆ. 2 ತಿಂಗಳು 60 ದಿವಸ ಒಂದೋಗಿದೆ, ಇವತ್ತು ಎರಡನೇ ದಿವಸ, ಇನ್ನು 58 ದಿವಸ ಬಾಕಿ ಇದೆ. ನೋಡಬೇಕು ಯಾರ್ಯಾರ ಆರೋಪಿಗಳು ಹೊರಗೆ ಬರ್ತಾರೆ ಅಂತೇಳಿ. ಯಾರನ್ನು ಫಿಕ್ಸ್ ಮಾಡ್ತಾರಾ, ಏನಾದ್ರು ರೆಡಿ ಮಾಡಿ ಇಟ್ಟಿದ್ದಾರಾ? ಆವತ್ತು ಸಂತೋಷನನ್ನು ಮಾಡಿದಾಗೆ ಇವರಿಗೇನಾದ್ರು ಗೊತ್ತಿದೆ, ಶಾಸಕರಿಗೆ ರೆಡಿ ಮಾಡಿ ಇಟ್ಟದ ಜನಗಳು ಯಾರಾದ್ರೂ ಗೊತ್ತಿರಬೇಕು. ಅದಕ್ಕೆ 2 ತಿಂಗಳಲ್ಲಿ ತಂದು ಬರ್ತಾರೆ ಅಂತ ಹೇಳಿದ್ದಾರೆ. ಬಂದರೆ ಬರ್ಬೋದು, ನೋಡುವ.
ಮುಂದಿನ ನಡೆ ಏನು?
ನಮ್ಮದು ಹೋರಾಟ, ನಿತ್ಯ ನಿರಂತರ ಹೋರಾಟ. ಸೌಜನ್ಯನಿಗೆ ನ್ಯಾಯ ಸಿಗಲೇಬೇಕು, ಆರೋಪಿಗಳು ಯಾರು ಅಂತ ಆಗಲೇಬೇಕು. ಈಗ ಕಾನೂನು ಹೇಳಿದೆ, ಸಂತೋಷ್ ರಾವ್ ನಿರಪರಾಧಿ, ತನಿಖಾಧಿಕಾರಿ ಮತ್ತು ಡಾಕ್ಟರ್ಗಳನ್ನು ಅವರಿಗೆ ಪನಿಷ್ಮೆಂಟ್ ಆಗಬೇಕು. ನಾವು ಕೇಳುದು ಯಾವ ರೀತಿಯ ಪನಿಷ್ಮೆಂಟ್ ಸ್ವಾಮಿ? ಒಂದು ಕೇಸಲ್ಲಿ 100 ಕ್ಲೂಗಳಿರ್ತವೆ, 100 ಕ್ಲೂ ಮುಚ್ಚಿಸಿದವನಿಗೆ ಏನು ಪನಿಷ್ಮೆಂಟ್? ಮರಣದಂಡನೆ ಕೊಡ್ತೀರಾ ನೀವು?
ಅತ್ಯಾಚಾರ ಮಾಡಿದ್ದು ಅತ್ಯಾಚಾರದ ಪ್ರಕರಣವನ್ನು ನಾಶ ಮಾಡಲಿಕ್ಕೆ ನೋಡಿದ್ದು, ಎರಡು ಒಂದೇ ಅಲ್ವಾ? ಅತ್ಯಾಚಾರಿ ಪ್ರಕರಣ ನಾಶ ಮಾಡಿದ ಒಂದೇ ಅಲ್ವಾ? ಏನಾಗಬೇಕು?
ಹೌದು ಹೌದು
ಗೆಲ್ಲಾಗಬೇಕು. ಹಾಗಾದ್ರೆ ಯಾರಿಗೆ ಗೆಲ್ಲಾಗಬೇಕು? ತನಿಖಾಧಿಕಾರಿ ಯಾರು? ಭಾಸ್ಕರ್ ರೈ ಇರ್ಬೋದು, ಯೋಗೇಶ ಇರ್ಬೋದು, ತನಿಖೆ ಮಾಡಿದ ಡಾಕ್ಟರ್ ಆದಮ್ ಇರ್ಬೋದು, ರಶ್ಮಿ ಇರ್ಬೋದು, ಅಭಿಷೇಕ್ ಗೋಯಲ್ ಇರ್ಬೋದು, ಅನುಚೇತ್ ಇರ್ಬೋದು, ಇನ್ನು ತುಂಬ ಮಂದಿ ಪೊಲೀಸ್ನವರಿದ್ದ. ಈಗ ಈಗ ಮಾತಾಡಿದ್ದು ಸುಧಾ ಕೂಡ ವಿಡಿಯೋ ಇದೆ ನಮ್ಮ ಹತ್ರ. ಮುಂದಿನ ದಿನಗಳಲ್ಲಿ ಮುನ್ನೆಲೆಗೆ ಬರ್ತದೆ, ಬರ್ತದೆ, ಬರ್ತದೆ. ಒಂದು ಕಾನೂನಿನ ವ್ಯವಸ್ಥೆಯಲ್ಲಿ ಕೋರ್ಟೇ ಡಿಕ್ಲೇರ್ ಮಾಡಿದಂಥ ಒಂದು ಸಂವಿಧಾನಬದ್ಧವಾದಂಥ ಒಂದು ಜಡ್ಜ್ಮೆಂಟನ್ನೇ ಅದು ಸುಳ್ಳು ಅಂತ ಹೇಳುವಂಥ ಪೊಲೀಸ್ ಅಧಿಕಾರಿಗಳಿದ್ದಾರೆ ಅಂತ ಹೇಳಿದರೆ ಅವರನ್ನು ತನಿಖೆ ಮಾಡಬೇಕಲ್ಲ. ಅವ್ರು ಯಾಕೆ ಈಗ ಪಬ್ಲಿಕ್ಕಲ್ಲಿ ಮೊನ್ನೆದೆ ಜಡ್ಜ್ಮೆಂಟ್ ಬಂದ ಮೇಲೆ ಈ ರೀತಿ ಮಾತಾಡ್ತಾರೆ ಅಂತೇಳಿ ನಮ್ಮ ಹತ್ರ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ವಾಯ್ಸ್ ರೆಕಾರ್ಡ್ ಎಲ್ಲ ಇದೆ, ಮಾಡ್ತೇವೆ, ಅದನ್ನು ಕೂಡ ತನಿಖೆ ಮಾಡ್ತೇವೆ ನಾವು.
ಹೌದು
ಅದನ್ನು ನೋಡುವಾಗ ಆ ಪೊಲೀಸಪ್ಪ ಕೂಡ ಅವತ್ತು ಕೂಡ ಇದ್ದ. ಈ ಸೌಜನ್ಯನ ಕೇಸನ್ನು ಮುಚ್ಚಿಸುವಾಗ ತನಿಖಾಧಿಕಾರಿಗಳೆಲ್ಲ ಸೇರಿ ಮುಚ್ಚುವ ಈ ಪೊಲೀಸಪ್ಪನು ಕೂಡ ಇದ್ದ. ಅವನು ಈಗದು ವಿಡಿಯೋ ನೋಡಿದ್ರೆ ಇದನ್ನೆಲ್ಲ ಮಾಡಿದ್ದ ಅವನೆಂತ ಕಾಣ್ತದೆ. ಅದೇ ಹೇಳುದು ನಾನು, ಆ ಅಣ್ಣಪ್ಪ ದಾಖಲೆ ತಂದು ಕೊಡ್ತಾರೆ ನಮ್ಗೆ ಯಾವ್ದಾದ್ರು ಒಂದು. ಈ ಹುಡುಗಿ ಅಪಹರಣ ಆಗುವಾಗ ನೋಡಿದಂತ ಒಂದು ಹುಡುಗಿ ಕೂಡ ಇದೆ ಅಂತ ಹೇಳಿ ಸುದ್ದಿ ಉಂಟು ನಮ್ಗೆ. ನೋಡುವ ಅದು ಹೇಗೆ ಹೊರಗೆ ಬರ್ತದೆ.
ಅವರೆಲ್ಲ ಅವರೆಲ್ಲ
ಹೆಸರು ಗಿಸರು ಎಲ್ಲ ಸಿಕ್ಕಿದೆ, ನೋಡುವ.
ಸಾಕ್ಷಿ ಹೇಳ್ಬೋದಾ ಅವರೆಲ್ಲ?
ಗೊತ್ತಿಲ್ಲ, ಗೊತ್ತಿಲ್ಲ, ಹೆದರಿಕೆಯಿಂದ ಹೇಗೆ ಹೇಳ್ತಾರೆ ಸ್ವಾಮಿ, ಹೇಗೆ ಹೇಳ್ತಾರೆ? ಸಾಕ್ಷಿಯೇ ನಾಶ ಆಗ್ತದೆ. ಇಷ್ಟು ದೊಡ್ಡ ಸಭೆಯಲ್ಲಿಯೇ ಮನೆಯ ತಾಯಿಯನ್ನೇ ಕೊಲ್ಲಿಕ್ಕೆ ನೋಡ್ತಾರೆ. ಇನ್ನು ನೀವು ಒಂದು ಮಾತಾಡ್ತೀರಿ, ಮಾಧ್ಯಮದವರು ನಮ್ಮನ್ನೇ ಪ್ರಶ್ನೆ ಮಾಡ್ತೀರಿ. ಆ?